ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಮಾಧ್ಯಮದ ಅನೇಕ ಸಂಸ್ಥೆಯಿಂದ tejaswi ಎಂಬ ವಿಸ್ಮಯ ಸಾಕ್ಷ್ಯಚಿತ್ರ ಸರಣಿ ಅನಾವರಣ. kp poornachandra tejaswi ಬಹುಮುಖ ವ್ಯಕ್ತಿತ್ವದವರು. ಕನ್ನಡ ಸಾಹಿತ್ಯ ಲೋಕದಲ್ಲಿ ಜೀವಿಗಳಲ್ಲಿನ ಸಮಾನತೆಯನ್ನ ಪ್ರತಿಪಾದಿಸಿದ ಪರಿಸರ ಕೇಂದ್ರಿತ ಕಥನಗಳನ್ನ ಕಟ್ಟಿದ್ದಷ್ಟೇ ಅಲ್ಲದೆ ಪರಿಸರ ಪ್ರಿಯರಾಗಿ, ಕೃಷಿಕರಾಗಿ, ಸಾಹಿತಿಯಾಗಿ, ಪಕ್ಷಿ ತಜ್ಞನಾಗಿ, ಪ್ರಕೃತಿ ತಜ್ಞನಾಗಿ, ಅತ್ಯುತ್ತಮ ಛಾಯಾಗ್ರಾಹಕ, ವಿಜ್ಞಾನಿ ಮತ್ತು ವಿದ್ವಾಂಸರಾಗಿ ಹಲವಾರು ಬದುಕುಗಳನ್ನ ತಮ್ಮ ಜೀವಿತಾವಧಿಯಲ್ಲಿ ಶೋಧಿಸಿ ಸಾಧಿಸಿ ಇತರರಿಗೂ ಅರಿವಾಗಲೆಂದು ತಮ್ಮ ಕೃತಿಗಳಲ್ಲಿ ದಾಖಲಿಸಿದರು. ಕೇಳಿದಷ್ಟು ಮುಗಿಯದ ಇಂತಹ ಅಪ್ರತಿಮ ಪ್ರತಿಭೆಯ ವ್ಯಕ್ತಿತ್ವವನ್ನ ಕೆಲವು ಸಂಚಿಕೆಗಳಲ್ಲಿ ಬಿಚ್ಚಿಡುವ ಪ್ರಯತ್ನ ಈ tejaswi ಎಂಬ ವಿಸ್ಮಯ ಎನ್ನುವ ಸಾಕ್ಷ್ಯಚಿತ್ರ ಸರಣಿ.
ಮುಂದಿನ ಪೀಳಿಗೆಯ ಕೈಗೆ ಒಂದು tejaswi ಅಂತವರ ದೊಡ್ಡ ಸಾಹಿತ್ಯ ಸಂಪುಟಗಳು ಕೊಡಬೇಕನ್ನುವಂಥದ್ದು, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತು ಮನೆಗಳಲ್ಲಿ ಈ ಪುಸ್ತಕಗಳು ತಲುಪಿಸಬೇಕನ್ನುವಂಥದ್ದು
ಮಾಧ್ಯಮ ಅನೇಕ ಸಂಸ್ಥೆ ನಿರ್ಮಾಣದ kp poornachandra tejaswi ಅವರ ಕುರಿತಾದ ಬಹು ನಿರೀಕ್ಷಿತ 6 ಕಂತುಗಳ tejaswi ಎಂಬ ವಿಸ್ಮಯ ಹೆಸರಿನ ಬೃಹತ್ ಸಾಕ್ಷ್ಯಚಿತ್ರ ಸರಣಿಯ ಮೂಲ ಉದ್ದೇಶ ತೇಜಸ್ವಿಯವರ ಬದುಕು, ಬರಹ ಮತ್ತು ವಿಚಾರಧಾರೆಗಳನ್ನ ದೃಶ್ಯ ಮಾಧ್ಯಮದ ಮೂಲಕ ಅನಾವರಣಗೊಳಿಸಲಿದೆ ಈ ಸಾಕ್ಷ್ಯಚಿತ್ರ.
ಇನ್ನೊಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ 6 ಸಂಚಿಕೆಗಳದ್ದು ಎಪಿಸೋಡ್ನ ನಾವು ನರೇಷನ್ ಮೂಲಕ ಮಧ್ಯೆ ಮಧ್ಯೆ ಸಂದರ್ಶಕರ ಅವರ ಏನೋ ಶೇರ್ ಮಾಡಿರುವಂಥ ವಿಷಯಗಳು ಆ ಫಾರ್ಮ್ಯಾಟಲ್ಲಿ ಮಾಡ್ತಾ ಹೋಗಿದ್ದೀವಿ. ಸೊ ಈ ನರೇಷನ್ನ ನಾವು ಮಾಡಿರುವಂಥವ್ರು ಖ್ಯಾತ ನಟ ವಸಿಷ್ಠ ಸಿಂಹ ಅವರು. ಸೊ ಪೂರಾ 6 ಎಪಿಸೋಡ್ನಲ್ಲಿ ಬರುವಂಥ ಏನು ನರೇಷನ್ನ ವಸಿಷ್ಠ ಸಿಂಹ ಅವರ ವಾಯ್ಸ್ನಲ್ಲಿ ರೆಕಾರ್ಡ್ ಮಾಡಿದ್ದೀವಿ.
ಅಂತ ಒಂದು ಇದನ್ನು ಕೊಟ್ಟಿದ್ದಾರೆ ಸರ್ ಹೇಳಿದ್ರು. ಅವರ ರಾಮಕೃಷ್ಣ ಶಿಕ್ಷಣ ವೇದಿಕೆ ಅಂತ ನರೇಂದ್ರ ಅವ್ರದ್ದು ಒಂದು 30 ಎಕರೆ ಜಮೀನಲ್ಲಿ ಅವ್ರ ತಂದೆಯವರು ತುಂಬ ಬಡ ಮಕ್ಕಳಿಗೋಸ್ಕರ ಕಟ್ಟಿರುವಂಥ ಒಂದು ಶಾಲೆ ಇದೆ. ಅಲ್ಲಿ tejaswi ಅವರ ಹೆಸರಲ್ಲಿ ಒಂದು ಸಾಂಸ್ಕೃತಿಕ ಅಧ್ಯಯನ ಕೇಂದ್ರವನ್ನು ಸ್ಥಾಪಿಸಬೇಕು ಅಂತ ಅವರು ಇಚ್ಛಿಸಿ ಈಗಾಗಲೇ ಡೆವಲಪ್ ಮಾಡಿದ್ದಾರೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದನ್ನು ಕೂಡ ನಾವು ಅಲ್ಲಿ ಉದ್ಘಾಟನೆ ಮಾಡ್ತೇವೆ. ಮುಖ್ಯವಾಗಿ ತೇಜಸ್ವಿಯವರಿಗೆ ಸಂಬಂಧಿಸಿದಂಥ ಅನೇಕ ವಸ್ತುಗಳನ್ನು ಕೂಡ ಅಲ್ಲಿಡ್ತೇವೆ. ಈಗಾಗಲೇ ಅವರು ಬಳಸ್ತಾ ಇದ್ದಂಥ ಕಾರ್ ಇದೆ ನಮ್ಮ ಹತ್ರ, ಅವ್ರು ಬಳಸ್ತಾ ಇದ್ದಂಥ ಪೆನ್ನುಗಳಿದೆ, ಅವ್ರು ಬಳಸ್ತಾ ಇದ್ದಂಥ ಸುಮಾರು ಅವರ ಹ್ಯಾಂಡ್ ರೈಟಿಂಗ್ ಇರುವಂಥ ಬರಹಗಳು ಕೂಡ ನಮ್ಮ ಹತ್ರ ಇದ್ದಾವೆ. ಒಂದು ಫೋಟೋ ಗ್ಯಾಲರಿಯನ್ನು ಈಗಾಗಲೇ ನಾವು ಡೆವಲಪ್ ಮಾಡ್ತಾ ಇದ್ದೇವೆ. ಇನ್ನೂ ಅನೇಕ ವಸ್ತುಗಳು, ಖಾಸಗಿ ವಸ್ತುಗಳು ಕೂಡ ರಾಜೇಶ್ವರವರು ನನಗೆ ಕೊಟ್ಟಿದ್ದರು. ಅವೆಲ್ಲವನ್ನೂ ಕೂಡ ನಾವು ಸಾರ್ವಜನಿಕವಾಗಿ ಎಲ್ಲರಿಗೂ ಕೂಡ ಲಭ್ಯ ಆಗುವ ಹಾಗೆ ಇಡಬೇಕು ಅನ್ನುವಂಥದ್ದು ನಮ್ಮ ಮುಖ್ಯವಾದಂಥ ಉದ್ದೇಶ. ಅದಕ್ಕೆ ಅವರು ಕೈ ಜೋಡಿಸಿದ್ದಾರೆ. ಅದು ಕೂಡ ತುಂಬ ದೊಡ್ಡವಾದಂಥ ಕೆಲಸ. ನಿರಂತರವಾಗಿ ನಾಡಿನ ಯಾರೇ ಬಂದರೂ ಕೂಡ ತೇಜಸ್ವಿಗಳಿಗೆ ಬೇಕಾದಂಥ ಅನೇಕ ದಾಖಲೆಗಳನ್ನು ಪರಿಶೀಲಿಸೋಕ್ಕೆ ಬೇಕಾದಂತಹ ಅಥವಾ ಒಂದು ಅವರಿಗೆ ಸ್ಫೂರ್ತಿ ಕೊಡುವಂಥ ಒಂದು ಅವರ ಅಸ್ಥಿ ಕೂಡ ನಮ್ಮ ಹತ್ರ ಇದೆ. ಅವರ ಅಸ್ಥಿಯನ್ನು ಸಂಗ್ರಹಿಸಿ ಹಾಗೆ ಇಟ್ಟಿದ್ವಿ. ಅದು ಎಲ್ಲಿ ಇಡಬೇಕು ಅನ್ನುವಂಥ ರೀತಿಯಲ್ಲಿ ಒಂದಷ್ಟು ಗಿಡ ಮತ್ತು ನದಿಗೆ ತಲುಪಿಸಿದ್ವಿ. ಅದೊಂದು ತಲುಪಬೇಕು ಅನ್ನೋ ಕಾರಣಕ್ಕೆ ಆ ಅಸ್ಥಿಯನ್ನು ಕೂಡ ಅಲ್ಲಿ ನಾವು ಸ್ಥಾಪಿಸ್ತೇವೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಿಮ್ಮ ಸಹಕಾರ ಇರಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ತೇನೆ.
ನರೇಂದ್ರ ಅವರು ಇದ್ರ ನಮ್ಮ ಗಾಂಧಿ ಭವನದಲ್ಲಿ ಕೂಡ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಬ್ಬರು KC Shivareddy ಅವರು ನರೇಂದ್ರ ಅವರ ಜೊತೆಗೂಡಿ ಇದು ಸಂಪುಟಗಳು ಹೊರಗಡೆ ಬರ್ತಾ ಇದ್ದಾವೆ. ಇದರಲ್ಲಿ ಒಂದು ವಿಶೇಷ ಉಪನ್ಯಾಸನ ಡಾಕ್ಟರ್ ಮೊಗಳ್ಳಿ ಗಣೇಶ್ ಅವರು ಮಾಡ್ತಾ ಇದ್ದಾರೆ. ಒಂದನೇ ಗೋಷ್ಠಿನಲ್ಲಿ ತೇಜಸ್ವಿ ಕಾವ್ಯದ ಬಗ್ಗೆ ಒಂದು ಗೋಷ್ಠಿ ನಡೆಯುತ್ತೆ. ನಂತರ ತೇಜಸ್ವಿ ರಾಜಕೀಯ ಮತ್ತು ಸಾಮಾಜಿಕ ಧೋರಣೆಗಳು ಇದ್ರ ಬಗ್ಗೆ ಒಂದು ವಿಶೇಷ ಗೋಷ್ಠಿ ಇದೆ. ನಂತರ Kuvempu Tejasvi ಮತ್ತು ಶ್ರೀಮತಿ ರಾಜೇಶ್ವರಿ ತೇಜಸ್ವಿ ಇವ್ರ ಬಗ್ಗೆ ಮತ್ತು ಅವರ ಕುಟುಂಬದ ಸದಸ್ಯರದೊಂದಿಗೆ ಸಂವಾದ ಇದೆ. ಮತ್ತು ಅಣ್ಣನ ನೆನಪು ಒಂದು ಸಾಕ್ಷ್ಯ ನಾಟಕ ಕೂಡ ಅವತ್ತು ಪ್ರದರ್ಶನಗೊಳ್ತಾ ಇದೆ. ತೇಜಸ್ವಿ ಸಾಹಿತ್ಯ ಕುರಿತು, ಚಲನಚಿತ್ರ ಪ್ರಯೋಗ ಕುರಿತು ಅವತ್ತು ಅದಕ್ಕೊಂದು ಗೋಷ್ಠಿ ಇದೆ. ಮತ್ತು ತೇಜಸ್ವಿ ಅನುವಾದ ಸಾಹಿತ್ಯದ ಬಗ್ಗೆ ಒಂದು ಗೋಷ್ಠಿ ಇದೆ. ಬಹುತೇಕ ಈ ನಾಡಿನ ಅತ್ಯಂತ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡುವ ದಿಗ್ಗಜರೆಲ್ಲರೂ ಕೂಡ ಈ 2 ದಿನಗಳ ಗೋಷ್ಠಿಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. tejaswi ಎಂಬ ವಿಸ್ಮಯ ಈ ಚಿತ್ರಸರಣಿ ಪ್ರದರ್ಶನ ಇದೆ. ನಂತರ ತೇಜಸ್ವಿ ಸಾಹಿತ್ಯ ಹೊಸ ಓದು ಇದ್ರ ಬಗ್ಗೆ ಒಂದು ಗೋಷ್ಠಿ ಇದೆ. ಕೊನೆಗೆ ಇವೆಲ್ಲ ಮುಗಿದ ನಂತರ ಮಾನ್ಯ ಮುಖ್ಯಮಂತ್ರಿಗಳು.
KP Poornachandra Tejaswi ಸಮಗ್ರ ಕೃತಿಗಳ ಎಡಿಟರ್ ಆಗಿ ಮಾತಾಡ್ತಾ ಇದ್ದೇನೆ. ಎಂ ಮುನಿಸ್ವಾಮಿ ಪ್ರಕಾಶನದವರು ಇದನ್ನು ಪ್ರಕಟ ಮಾಡಿದ್ದಾರೆ. ಈ ಪುಸ್ತಕಗಳನ್ನು ಯುವ ಪೀಳಿಗೆಗೆ ಸಮಗ್ರವಾಗಿ ತಲುಪಿಸಬೇಕನ್ನುವಂಥದ್ದು ಅವರ ಉದ್ದೇಶ. ಸಂಕಲಿತ ಮಾಡಿದಂಥ ನನ್ನ ಉದ್ದೇಶವೂ ಕೂಡ ಅದೇನೆ. ಮುಂದಿನ ಪೀಳಿಗೆಯ ಕೈಗೆ ಒಂದು ತೇಜಸ್ವಿ ಅಂತವರ ದೊಡ್ಡ ಸಾಹಿತ್ಯ ಸಂಪುಟಗಳು ಕೊಡಬೇಕನ್ನುವಂಥದ್ದು, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತು ಮನೆಗಳಲ್ಲಿ ಈ ಪುಸ್ತಕಗಳು ತಲುಪಿಸಬೇಕನ್ನುವಂಥದ್ದು ನಮ್ಮ ಈ ಪ್ರಕಟಣೆಯ ಉದ್ದೇಶ. ಹಾಗೆ ಈ ಹಬ್ಬದ ವಾತಾವರಣವನ್ನು ಕ್ರಿಯೇಟ್ ಮಾಡುವುದರ ಮೂಲಕ ಅನೇಕರನ್ನು ನಮ್ಮ ಒಳಗೆ ಅಥವಾ ಒಂದು ರೀತಿಯಲ್ಲಿ ಒಂದು ಸ್ನೇಹಕ್ಕೆ, ಒಂದು ಸ್ನೇಹಕೂಟವಾಗಿ ಕೂಡ ಇದು ಮಾರ್ಪಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರ 2 ದಿವಸಗಳ ವಿಚಾರ ಸಂಕಿರಣವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಭಾಗವಾಗಿ ಒಂದು ಸಾಕ್ಷ್ಯಚಿತ್ರ ನಿರ್ಮಾಣ ಆಗಿರುವುದನ್ನು ತೋರಿಸ್ತಾ ಇದ್ದೇವೆ. ತೇಜಸ್ವಿಯವರ ಬರೆದಂಥ ಅನ್ನ ನೆನಪು ಕೃತಿಯನ್ನು ನಾಟಕವಾಗಿ ಮಾಡಿರುವಂಥದ್ದು ಕೂಡ ಇಲ್ಲಿ ಪ್ರದರ್ಶನ ಆಗುತ್ತೆ. ಹಾಗೆ ಅವರ ಪುಸ್ತಕಗಳ, ಬಿಡಿ ಬಿಡಿ ಪುಸ್ತಕಗಳ ಮಾರಾಟವೂ ಇದೆ. ಅವರ ಪಕ್ಷಿ ಪ್ರಿಯರಾದ್ದರಿಂದ ಪಕ್ಷಿಗಳನ್ನು ಕುರಿತಂಥ ಒಂದು ಸಾಕ್ಷ್ಯಚಿತ್ರವಾದ ಒಂದು ಅಂಚೆ ಚೀಟಿ ಪ್ರದರ್ಶನವೂ ಕೂಡ ಅಲ್ಲಿ ನಾವು ಮಾಡಿದ್ದೇವೆ. ಅವರೇ ತೆಗೆದಂಥ ಕೆಲವು ಬರ್ಡ್ಸು ಫೋಟೋಗ್ರಫಿಯನ್ನು ಕೂಡ ನಾವು ಅಲ್ಲಿ ಡಿಸ್ಪ್ಲೇ ಮಾಡಿದ್ದೇವೆ. ಆವತ್ತು ಪ್ರಕಟಣಾಪೂರ್ವ ಬೆಲೆಗೆ ಎಲ್ಲರೂ ಕೂಡ ಪುಸ್ತಕಗಳು ದೊರೆಯುವ ಹಾಗೆ ಕೂಡ ನಾವು ಮಾಡಿದ್ದೇವೆ.
ಸರ್, ಎಲ್ಲಿ ನಡೆಯೋದು ಪ್ರೋಗ್ರಾಮ್ ನಡೆಯೋದು?
ಕಾರ್ಯಕ್ರಮ ಇರಬೇಕು.
ಈ ತಿಂಗಳು ಭಾನುವಾರ ಮತ್ತು ಸೋಮವಾರದಂದು ಈ ಕಾರ್ಯಕ್ರಮ ನಡೆಯುತ್ತೆ, 28, 29.
ಎಲ್ಲಿ ಸರ್?
ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಪುಸ್ತಕಗಳನ್ನು ಲೋಕಕ್ಕೆ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಬರಬೇಕು ಅಂತ ವಿನಂತಿಸ್ತೀನಿ.
Poornachandra Tejaswi ಸಮಗ್ರ ಕೃತಿ ಜಗತ್ತು ಕುರಿತ 14 ಸಂಪುಟಗಳು ಈಗ ಶಿವಾರೆಡ್ಡಿಯವರ ಸಂಪಾದಕತ್ವದಲ್ಲಿ ಹೊರಬಂದಿದ್ದಾವೆ. ನರೇಂದ್ರ ಅವರು ಅದನ್ನು ಪಬ್ಲಿಷ್ ಮಾಡಿದ್ದಾರೆ. ಈ ಕೃತಿಗಳನ್ನು 29ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಜೆ ಬಿಡುಗಡೆ ಮಾಡ್ತಾ ಇದ್ದಾರೆ. 2 ದಿವಸಗಳ ವಿಚಾರ ಸಂಕಿರಣ ನಡೆಯುತ್ತೆ. 28 ಮತ್ತು 29ನೇ ತಾರೀಕು 2 ದಿನಗಳ ವಿಚಾರ ಸಂಕಿರಣ ಇದೆ. ಈ 2 ದಿನಗಳ ವಿಚಾರ ಸಂಕಿರಣದಲ್ಲಿ ತೇಜಸ್ವಿಯವರ ಸಂಪೂರ್ಣವನ್ನ ಪರಿಚಯ ಮಾಡಿಕೊಳ್ಳುವಂತಹ ಇದು ವಿಚಾರ ಸಂಕಿರಣ 2 ದಿವಸ. ಅದರಲ್ಲಿ ನಾಡಿನ ಪ್ರಮುಖ ಸಾಹಿತಿಗಳು, ಕಲಾವಿದರು ಮತ್ತು ಪ್ರೊಫೆಸರ್ಗಳು ಇವರ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾರೆ.
ಸರ್, ಅಲ್ಲಿ ಮತ್ತೆ ಪುಸ್ತಕ ಏನಾದರೂ ಮಾರಾಟಕ್ಕೆ ಏನಾರು ಇರುತ್ತಾ ಅವತ್ತಲ್ಲಿ?
ಪುಸ್ತಕ ಮಾರಾಟ ಅವತ್ತು ದಿವಸ 7,500 ರೂಪಾಯಿಗೆ 14 ಸಂಪುಟಗಳನ್ನು ಮಾರ್ತಾ ಇದ್ದಾರೆ. ಅದರ ಮುಖಬೆಲೆ 10,000 ರೂಪಾಯಿ, ವಿದ್ಯಾರ್ಥಿಗಳಿಗೆ 7,000 ರೂಪಾಯಿ. ಇದು 28 ಮತ್ತು 29ನೇ ತಾರೀಕು 2 ದಿವಸ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುವಂತಹ ತೇಜಸ್ವಿ ಹಬ್ಬ. ಈ ಹಬ್ಬದಲ್ಲಿ ಎಲ್ಲರೂ ಭಾಗವಹಿಸ್ತಾರೆ, ನೀವು ಕೂಡ ಬರಬೇಕು.
Okay okay, thank you sir.
ಮಾಧ್ಯಮ ಅನೇಕ ಸಂಸ್ಥೆಯಿಂದ Tejaswi ಎಂಬ ವಿಸ್ಮಯ ಅಂತ ಒಂದು ಸಾಕ್ಷ್ಯಚಿತ್ರ ಸರಣಿ, ಬೃಹತ್ ಸಾಕ್ಷ್ಯಚಿತ್ರ ಸರಣಿನ ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ಈ ಸಾಕ್ಷ್ಯಚಿತ್ರ ಸರಣಿನಲ್ಲಿ Poornachandra Tejaswi ಅವರ ಬದುಕು, ಅವ್ರ ವಿಚಾರ, ಅವ್ರ ವಿಚಾರಧಾರೆಗಳು, ಆಮೇಲೆ ಅವರ ಲೈಫ್ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಅದರಲ್ಲಿ ಪ್ರಯತ್ನ ಪಟ್ಟಿದ್ದೀವಿ. ಈ ಸಾಕ್ಷ್ಯಚಿತ್ರದಲ್ಲಿ 30ಕ್ಕಿಂತ ಹೆಚ್ಚು ಗಣ್ಯ ವ್ಯಕ್ತಿಗಳು, ಅವರ ಕುಟುಂಬಸ್ಥರು, ಆಮೇಲೆ ಅವರ ಒಡನಾಡಿಗಳು, ಅವ್ರ ಜೊತೆಗೆ ವರ್ಕ್ ಮಾಡಿದವರು, ಅವ್ರ ಬಗ್ಗಿನ ಅನುಭವ, ಅವ್ರ ಜೊತೆಗಿನ ಎಕ್ಸ್ಪೀರಿಯನ್ಸ್, ಅವ್ರ ಜೊತೆ ಒಡನಾಡಿದ್ದ ಎಕ್ಸ್ಪೀರಿಯನ್ಸ್ ಅಂತ ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದಾರೆ. ಈ ಸಾಕ್ಷ್ಯಚಿತ್ರನ ನಾವು ನೆರೇಟಿವ್ ಫಾರ್ಮ್ಯಾಟಲ್ಲಿ ಮಾಡಿದ್ದೀವಿ. ಈ ನೆರೇಷನ್ನ ಖ್ಯಾತ ಚಿತ್ರನಟ ವಸಿಷ್ಠ ಸಿಂಹ ಅವರು ನೆರೇಷನ್ ವಾಯ್ಸ್ ಕೊಟ್ಟಿದ್ದಾರೆ ಇದಕ್ಕೆ.
40 ವರ್ಷ ಒಟ್ಟಿಗೆ ಇದ್ರೆ ಏನಾಗುತ್ತೆ? ನೀವು ಅವ್ರ ಹೆಸರು ಹೇಳಿದಾಗ ಅವರೇ ಇದ್ದಾರೆ.
ಅದರ ಕಂಪ್ಲೀಟ್ ರಿಸರ್ಚ್ ಆ್ಯಂಡ್ ಪ್ರೊಡಕ್ಷನ್ನ ನಾವು ಮಾಧ್ಯಮ ಅನೇಕ ಸಂಸ್ಥೆಯಿಂದ ಮಾಡಿರೋದು. ಈ ಕಾರ್ಯಕ್ರಮ ನಮಗೆ ಒಳ್ಳೆ ಸಂದರ್ಭ ಅನ್ನಿಸ್ತು ಇದನ್ನು ರಿಲೀಸ್ ಮಾಡಲಿಕ್ಕೆ. ಸೊ ಈ ಕಾರ್ಯಕ್ರಮದಲ್ಲಿ ಶಿವಾರೆಡ್ಡಿ ಸರ್ ಮತ್ತು ನರೇಂದ್ರ ಅವ್ರ ಕೈ ಜೋಡಿಸಿ ಇದನ್ನು ರಿಲೀಸ್ ಮಾಡ್ತಾರೆ.
ನಾನು ಮೊನ್ನೆ ಬದಲಾದಾಗ ಅನೇಕ ಆಕಾಂಕ್ಷೆಗಳಿದೆ. 40 ವರ್ಷ ಒಬ್ಬರೇ ಬದಲಾವಣೆ ಎಲ್ಲಿದೆ?
28ನೇ ತಾರೀಕು ಅದರ ಲೋಕಾರ್ಪಣೆ ಇವರು ಡಾಕ್ಟರ್ ಅಶ್ವಥ್ ನಾರಾಯಣ್ ಅವ್ರ ಕೈಯಲ್ಲಿ ನಡೆಯುತ್ತೆ. 29ನೇ ತಾರೀಕು 12 ಗಂಟೆಯಿಂದ 1:30 ತನಕ ನಾವು ಡಾಕ್ಯುಮೆಂಟ್ರಿ ಸ್ಕ್ರೀನಿಂಗ್ ಮಾಡ್ತೀವಿ.
Okay madam.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.